ಸಲ್ಲಿಸುತ್ತಾ ಹಾಗೂ ವೇದಿಕೆ ಮೇಲೆ ಇದ್ದಂತಹ ಎಲ್ಲ ಗಣ್ಯಮಾನ್ಯರಿಗೂ ಕೂಡ ವಂದನಾರ್ಪಣೆಗಳು.
ಹೋನಗನಹಳ್ಳಿ ಮತ್ತು ಸವನಳ್ಳಿ ಗ್ರಾಮಸ್ಥರು ವೇದಿಕೆ ಮೇಲೆ ಬಂದು ಸನ್ಮಾನ್ಯ ಜಿಗಜಿಣಗಿ ಸಾಹೇಬರಿಗೆ ಸನ್ಮಾನಿಸಬೇಕಂತ ಹೇಳಿ ಕೇಳ್ಕೊತೀನಿ.
ಆತರ
ಹೋರಿ ಹೋರಿ ಬರ್ರಿ ಬರ್ರಿ, ನೀವು ಹೋರಿ ಮುಂದೆ ಬರ್ರಿ ಹೋರಿ
ಬರೋಬರ ಇನ್ಯಾ ನಿಂದಿರ್ತಾರ.
ಹೆಚ್ಚು ಹಾಕ್ರಿ. ಮಲ್ಲನಗೌಡ ಬಗ್ಲಿ ಅವರು ರೇವಣ ಸಿದ್ದ ಹಿರೇಮಠ ಅವರಿಗೆ ಸನ್ಮಾನಿಸಬೇಕಂತ ಹೇಳಿ ಕೇಳ್ಕೊತೀನಿ. ಸನ್ಮಾನಿಸಿ ಅಪ್ಪ ಸಾಹೇಬ್ ಪಟ್ಟಣ ಶೆಟ್ಟಿ ಸಾಹೇಬರಿಗೂ ಕೂಡ ನಾನು ಈ ಕಾರ್ಯಕ್ರಮಕ್ಕೆ ತುಂಬ ಹೃದಯದ ಸನ್ಮಾನಿಸಬೇಕಂತ ಹೇಳಿ ಕೇಳ್ಕೊತೀನಿ. ತೊಣಸಾಳ ಗ್ರಾಮಸ್ಥರು ಶೇಖರಯ್ಯ ಮಠಪತಿ ಅವರು, ಚಂದ್ರಶೇಖರ್ ದಿನ್ನಿ ಅವರು, ಇನ್ನು ಅನೇಕರು ತೊಣಸಾಳ ಗ್ರಾಮಸ್ಥರು ಬಂದು ಅವ್ರನ್ನ ಸನ್ಮಾನಿಸ್ಬೇಕಂತ ಹೇಳಿ ಕೇಳ್ಕೊತೀನಿ. ಬೇಗ ಬೇಗ ಬರಬೇಕು.
ಆ ಗಾಡಿ ತೆಗಿಬೇಕು. ಒನ್ ಜೀರೋ ಏಟ್ ಫೈವ್ ಗಾಡಿ ನಂಬರ್ ಈ ಸೈಡ್ ಇದೆ. ಒನ್ ಜೀರೋ ಏಟ್ ಫೈವ್, ದಯವಿಟ್ಟು ಆ ಗಾಡಿ ಸ್ವಲ್ಪ ತೆಗಿಬೇಕು.
ಜನಪ್ರಿಯ ಸಂಸದರಿಗೆ ಮುಳವಾಡ ಸಂತ ಮಂಡಳಿಯಿಂದ ಸನ್ಮಾನಿಸಬೇಕಾಗಿದೆ. ಹಾಗೂ ರೈಲ್ವೆ ಹೋರಾಟ ಸಮಿತಿಯ ಭಾವಿಯವರು ಕೂಡ ಬಂದು ಅವರು
ಈ ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ವಿಜಯಪುರ ಮಹಾನಗರ ಪಾಲಿಕೆಯ ಗೌರವಾನ್ವಿತ ಎಲ್ಲ ಸದಸ್ಯರಿಗೂ ನಾನು ತುಂಬ ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಜೊತೆಗೆ ಮಾಜಿ ಮಹಾನಗರ ಪಾಲಿಕೆ
ರೋಫ್ ಮೊಬೈಲ್ ಚಾಲು ಮಾಡ್ರಿ.
ಎಲ್ಲಿ ಬರತ್ತದ ನನ್ನ ಮೊಬೈಲ್.
ನಾ ಕರಿತೀನಿ ನೋಡ್ರಿ, ನಾ ಕರಿತೀನಿ ನೋಡ್ರಿ, ಕರಿತೀನಿ. ಸನ್ಮಾನ ಆಮೇಲೆ ಮಾಡ್ತೀನಿ.
ಎನ್ನನ್ನ ಹೊಗಳಿ ಹೊಗಳಿ ಹೊನ್ನ ಹೊನ್ನ ಸೂಲಕ್ಕಿಕ್ಕಿದ್ರೆ ಅಂತ ಹೇಳಿ ಬಸವಣ್ಣವ್ರು ಹೇಳ್ಯಾರ. ನನ್ನ ಪರಿಸ್ಥಿತಿ ಹಂಗಾಗ್ಬಿಟ್ಟದ. ಹೌದ್ರಿ, ಏನ್ ನಾ ಏನ್ ಉಪಕಾರ ಮಾಡಿನೆ? ಏನ್ ಮಾಡಿನ?
ಸರ್, ನಿಮ್ಮಂತರ ಯಾರು ಮಾಡೇ ಇಲ್ಲ ಸರ್.
ಏ ಸುಂದ್ರ, ಏನ್ ಮಾಡಿನ?
ಜಗತ್ತು ಜಗತ್ತಲ್ಲಿ ಸರ್, ಜಗತ್ತಲ್ಲಿ.
ಏನು ಮಾಡಿಲ್ಲ. ನೀವು ಒಂದೇಳೆ ಈ ಮಾಡತಕ್ಕಂತ ಶಕ್ತಿ ನೀವು ಕೊಡದೇ ಇದ್ರ ನಾನು ಜೀರೋ ಆಗ್ತಿದ್ದ ಅಷ್ಟೇ. ಅದಕ್ಕೆಲ್ಲರೂ ಕಾರಣೀಭೂತರು ಯಾರಪ್ಪ ಅಂದ್ರೆ ನೀವು. ಇವರೆಲ್ಲ ಹೇಳ್ತಾರೆ ನಾನು ಅಂತ, ನಾ ಅಂತೂ ಏನೂ ಅಲ್ಲ. ನನ್ನ ಮತ ಹಾಕಿ ಆರಿಸಿ ಕಳಿಸಿರ್ತಕ್ಕಂಥ ನನ್ನ ಮತದಾರರೇ ನನಗೆ ಶಕ್ತಿ ಕೊಟ್ಟಾರ ಅಂತಕ್ಕಂಥ ಮಾತು ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ನಾವು ಬಹಳ ಜನ ಅದನ್ನ ಸಹ ತಿಳ್ಕೊಳ್ಳಂಗಿಲ್ಲ. ನಾವು ನಾಯಕರು ಅಂತ ಹೇಳಿ ಹೇಳ್ಕೊತೇವೆ, ನಾನು ಹಿಡ್ಕೊಂಡು ನಾವು ನಾಯಕರಲ್ಲ, ನಾಯಕರು ನೀವು, ನಾಯಕರ ಆರಿಸಿದವರು ನೀವು, ನಿಮ್ಮಿಂದಲೇ ನಾವು ನಾಯಕರಾಗಿರ್ತೇವೆ ಅಂತಕ್ಕಂಥ ಭಾವನೆ ನಮ್ಮೆಲ್ಲರಿಗೆ ಬರಬೇಕು ಅಂತಕ್ಕಂಥ ಮಾತವನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ, ಇವತ್ತು ಈ ಒಂದು ಹೊನಗನಹಳ್ಳಿ ಮತ್ತೆ ಇನ್ನೊಂದು ಸವನಳ್ಳಿ ಎರಡೂ ಹಳ್ಳಿಗಳ ಕೂಡ್ಕೊಂಡು ಇವತ್ತು ಇಲ್ಲೊಂದು ಬಹಳ ಸುಂದರವಾದ ಬ್ರಿಡ್ಜ್ ಅನ್ನು ಮಾಡಿ, ರೈಲ್ವೆ ಓವರ್ ಸೇತುವೆಯನ್ನು ಮಾಡಿ, ಸುಮಾರು ಎಪ್ಪತ್ತು ಕೋಟಿ ಹಣವನ್ನ ಕೇಂದ್ರ ಸರ್ಕಾರದಿಂದ ತಂದು ನಿಮ್ಮೆಲ್ಲರ ಸಹಕಾರದಿಂದ ಇದು ನಿರ್ಮಾಣ ಆಗಿ ಇವತ್ತು ಒಂದು ದೊಡ್ಡ ಒಂದು ಮುಖ್ಯವಾದಂತ ಬಾಗಿಲ ಅಂತ ಹೇಳಿ ಆಗಿ ನಿಂತದ. ಇದಕ್ಕೆಲ್ಲಾನು ಕೂಡ ನಿಮ್ಮ ಆಶೀರ್ವಾದ ಅಂತ ಹೇಳಿ ನಾನು ತಿಳ್ಕೊಂಡಿದ್ದೆ. ನೋಡ್ರಿ, ಬಹಳ ಜನ ನನಗೆ ಇಷ್ಟು ಅಸಹ್ಯ ಅನಿಸ್ತಿತ್ತು. ಹಿಂದೆ ನಮ್ ಶಂಕರಪ್ಪಣ್ಣ ಇದ್ರಲ್ಲ, ಇಲ್ಲಿ ನಾವು ಕ- ಮಂತ್ರಿ ಇದ್ದಾಗ ಹೈದ್ ಹೋಗ ಮುಂದ ಅವು ಅವಾಗ ಎಷ್ಟು ನಾಲ್ಕರಿಂದ ಐದೇ ಟ್ರೈನ್ ಇದ್ದು, ಹೈದ್ ಹೋಗ ಮುಂದೆ ಬಂದಾಗೋದು ಅರ್ಧ ತಾಸು ಒಂದ್ ತಾಸ. ಏನ್ರಿ ಸಾಹೇಬ್ರ, ಇದಕ್ಕೇನ್ರಿ ಮಾಡ್ರಿ ಅನ್ನೋರು ಶಂಕರಣ್ಣ. ಇವತ್ ನಮ್ ಜೊತೆ ಇಲ್ಲ. ನನ್ಗೆ ಅದೊಂದು ಬಹಳ ನನಗ್ ಬಹಳ ನೋವು ಅನಿಸ್ತದ. ಪಾಪ ಅವರು ಅವ ಆ ಬೀಜವನ್ನು ಬಿತ್ತಿದ್ದು ನನ್ನ ಮನಸ್ಸಲ್ಲಿ ಅವತ್ತು ಬಹಳ ವರ್ಷಗಳ ಇಪ್ಪತ್ತು ವರ್ಷಗಳ ಹಿಂದೆ ನನ್ನ ಮನಸ್ಸಿನಲ್ಲಿ ಇತ್ತು. ಅವಕಾಶ ಸಿಕ್ಕಾಗ ಮಾಡನ್ರಿ ಅಣ್ಣ ಅವ್ರ ಅಂತ ಅಷ್ಟೇ ಅಂದಿದ್ದ ಹೊರತ ಅದ್ರ ಬಿಟ್ಟು ಏನ್ ಅಲ್ಲಿಲ್ಲ. ದೇವ್ರಿಗೆ ಅವಕಾಶ ಕೊಟ್ಟ, ಅವಕಾಶ ಕೊಟ್ಟಾಗ ಇದೊಂದು ಉಪಯೋಗ ಮಾಡೋಣ ಅಂತ ಹೇಳಿ ಎಲ್ಲರಿಗೆ ಅಪ್ಪ ಅಣ್ಣ ಅಂದು ನಿಮ್ಮ ಊರಿಗೆ ಬಹಳ ಜನರಿಗೆ ಬೇಡಿಕೆ ಇತ್ತು ಇಲ್ಲಿ. ನನಗೂ ಎಷ್ಟೋ ಜನ ಬೈತಿದ್ರು, ಈಗ ಬ್ರಿಡ್ಜ್ ಆದ್ಮೇಲೂ ಬೈತಿದ್ರು, ಎಷ್ಟೊತ್ತರ ಜಲ್ದಿ ಬ್ರಿಡ್ಜ್ ತಯಾರು ಮಾಡಿಸ್ರಿ, ಓಪನ್ ಮಾಡಿಸ್ರಿ ಅಂತ.
ನಾ ಇದು ಬಹಳ ದಿನ ಮಾಡ್ಬೇಕು ಅಂತ ಹೇಳಿ ಇತ್ತು ಖರೆ, ಆದ್ರೆ ಮಳೆ ಬಂದಿದ್ದು ರೋಡ್ ಆಗಿಲ್ರಿ ರೋಡ್ ಆಗಿಲ್ಲ ಅಂತ ನಮ್ಮ ಅಧಿಕಾರಿಗಳು ಒದ್ದಾಡ್ಲಕತ್ತು. ನಾ ಸುಮ್ ಬಿಟ್ಟು ಬಿಟ್ಟ, ಇನ್ ಎಂದಾರ ಮಾಡೋಣ ನೋಡಂದ. ಆಮೇಲೆ ಬಹಳ ಮಂದಿ ಅಲ್ರಿ ರೋಡ್ ತಯಾರಾಗ್ಯದ ಬಿಡಿಸ್ಬಿಡ್ರಿ, ರೋಡು ಆಗ್ಯದ ಅಂದ್ರು ತರಾತುರಿಯಿಂದ ಮಾಡ್ದೇವಪ್ಪ ಇದನ್ನ. ದಯವಿಟ್ಟು ಕ್ಷಮೆ ಮಾಡ್ರಿ. ನಾನು ಜಿಲ್ಲಾ ಮಂತ್ರಿಗಳಿಗೂ ಕೂಡ ಫೋನ್ ಮಾಡಿದ್ದೆ, ನಾಲ್ಕು ಸಲ ಫೋನ್ ಮಾಡಿದೆ, ನಾಲ್ಕು ಸಲ ಫೋನ್ ತೆಗಿಲಿಲ್ಲ. ಐದು ಹೇಳಿದ್ರು ಇಲ್ರಿ ಅವರು ಟೂರ್ ಕಮಿಟಿ ಟೂರ್ ಹೋಗ್ಯಾರ ಅಂತ ಹೇಳಿದ್ಮೇಲೆ ನನಗೆ ಅನಿವಾರ್ಯ ಆಯ್ತು. ಆಯ್ತ್ರಪ್ಪ ನಾವೇ ಎಲ್ಲರೂ ಕೂಡ ಹೋಗಿ ಅವ್ರ ಮಂದಿ ಕರ್ಕೊಂಡು ಒಟ್ಟರೆ ಮಾಡೋಣ ಅಂತ ಹೇಳಿ ಇವತ್ತೆಲ್ಲ ನಾವು ಅವ್ರನ್ನ ಬಿಟ್ಟು ನಾವು ಮಾಡ್ಲಕತ್ತಿದ್ದೇವೆ ಅಂತಕ್ಕಂಥ ಮಾತವನ್ನ ಈ ಸಂದರ್ಭದಲ್ಲಿ ಹೇಳಿ, ನಾವೇನು ಬಿಟ್ಟಿಲ್ಲ, ಆದ್ರೆ ಏನೋ ಅದು ಕೂಡಿ ಬರಲಿಲ್ಲ, ಆ ಕಾರಣಕ್ಕಾಗಿ ಅವ್ರು ಉಳಿದ್ರು ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ, ಬಿಜಾಪುರ ಜಿಲ್ಲೆ ನೀವೇ ಹೇಳಿ, ಬಿಜಾಪುರ ಊರು ಮೊದಲೇ ಹಂಗಿತ್ತು, ಈಗ ಹಂಗೆ ನೋಡ್ರಿ ನೀವೇ ನೋಡ್ರಿ. ನಾ ನಿಜವಾಗಿ ಒಂದು ದಿನಾನು ನಾ ಇಂಥದ್ದು ಮಾಡೀನಿ ಮಾಡ್ತೀನಿ ಯಾವತ್ತೂ ಕೂಡ ಹೇಳಿಲ್ಲ. ನಾ ಒಂದಿನ ಎಲ್ಲಿ ಹೇಳಿಲ್ಲ ನಾ ಅದು ಮಾಡ್ತೀನಿ ಇದು ಮಾಡ್ತೀನಿ ಯಾವತ್ತೂ ಹೇಳಿಲ್ಲ. ಆದ್ರೆ ಮಾಡೋ ಕೆಲಸ ಬಿಡ್ಲಿಲ್ಲ. ಸದ್ದು ಗದ್ದಲವಿಲ್ಲದೆ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಗಳಲ್ಲಿ ನಾನೂ ಒಬ್ಬ ಅಂತಕ್ಕಂಥ ಮಾತು ಬಹಳ ಸ್ಪಷ್ಟ ಇದೆ. ನೋಡ್ರಿ, ಒಂದು ಲಕ್ಷ ಹತ್ತು ಸಾವಿರ ಕೋಟಿ ನಾ ಯಾವತ್ತೂ ಹೇಳಿದ್ದಿಲ್ಲ. ಇವ್ರದರು ನಮ್ಮೆಲ್ಲ ನಮ್ಮ ಪಾರ್ಟಿಯವರು, ಅದ್ರಾಗ ಆ ರವೀಂದ್ರ ಲೋಣಿ ಅಂತ ನಮ್ಮ ನಮ್ಮ ನಾಲ್ಕಣದವ್ರು, ನಾವೆಲ್ಲ ಪಕ್ಷದ ಕಾರ್ಯಕರ್ತರು, ಇಷ್ಟೆಲ್ಲ ಮಾಡ್ತೀನಿ ಹೊಟ್ಟೆ ಮಾ ಒಂದೇನು ಬರ್ಸೋದಿಲ್ಲ ಬಿಡಿಸೋದಿಲ್ಲ ಅಂದಾಗ ಅವಾಗ ಆಯ್ತು ಮಾರ ಏನ್ರೆ ಮಾಡ್ರಿ ಅನ್ನೋಣ ಅದೊಂದು ಬುಕ್ಕ ಮಾಡುದು ಚುನಾವಣೆ ಸಂದರ್ಭದ. ನಾನು ಅದ್ರ ರೊಕ್ಕನೂ ನಾ ಕೊಡ್ಲಿಲ್ಲ, ಅವರೇ ಪಾಪ ಖರ್ಚು ಮಾಡಿ ಅದನ್ನು ಮಾಡಿದ್ರು, ಬುಕ್ಕ ಮಾಡಿ ಎಲ್ಲರಿಗೂ ಹಂಚಿದ್ರು. ನೋಡ್ರಿ ಇಲ್ಲಿ ಕೂತಾರಲ್ಲ ನಮ್ಮ ಶಂಕರಗೌಡ್ರು, ಶಂಕರಗೌಡ್ರು ನನಗೆ ರೈಲ್ವೆ ಸ್ಟೇಷನ್ ಬೇಕಂತ ಒದ್ದಾಡ್ತು ಬದುಕ, ಅವ್ರು ರೈಲ್ವೆ ಸ್ಟೇಷನ್ ಮಾಡಿಸ್ಕೊಟ್ಟೆ. ಈಗ ಒಂದ್ ಹೇಳಕತ್ತೀರಿ ಶಂಕರಗೌಡ ಅಂಡರ್ ಪಾಸ್ ಮಾಡಂತೇಳಿ, ಗೌಡ್ರ ಅದನ್ನು ಮಾಡ್ಕೊಡ್ತೀನಿ ಜಲ್ದಿ, ಏನು ವರಿ ಮಾಡಬೇಡ್ರಿ, ಈಗ ಚಾಲು ಮಾಡಿಸ್ತೀನಿ ಒಂದು ವಾರ ಒಳಗೆ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಸಾಕಷ್ಟು ಜಿಲ್ಲೆಯ ಅಭಿವೃದ್ಧಿ ಸಲುವಾಗಿ ಬರೀ ನನ್ನ ಸರ್ಕಾರ ಇದ್ದಾಗಲ್ಲ, ಕಾಂಗ್ರೆಸ್ ಸರ್ಕಾರ ಇದ್ದಾಗೂ ಕೂಡ ನಾನು ಜಿಲ್ಲೆಗೆ ಬೇಕಾಗಿರ್ತಕ್ಕಂಥ ಕೆಲಸ ನನ್ನ ಕೈಲಿ ಆದಷ್ಟು ಮಾಡಿದೆ. ಇವತ್ತೇ ಅವತ್ತು ಎನ್ ಟಿ ಪಿ ಸಿ ಬರೋ ಮುಂದೆ ನಮ್ಮ ಸರ್ಕಾರ ಇರ್ಲಿಲ್ಲ, ಮನಮೋಹನ್ ಸಿಂಗ್ ಸರ್ಕಾರ ಇತ್ತು. ಕಾಲ್ ಹಿಡ್ದೆ ನಾ, ನನ್ಗೆ ನಾಚಿಕ್ ಬರ್ತದ ನಮ್ಮ ರೈತರ ಸಲುವಾಗಿ ಜನರ ಸಲುವಾಗಿ ಕಾಲ್ ಹಿಡ್ಲ. ಕಾಲ್ ಹಿಡಿದ ತಕ್ಷಣ ಆಮೇಲೆ ಇಲ್ಲ ನೀನು ಇವ್ರನ್ನ ಸುಶೀಲ್ ಕುಮಾರ್ ಶಿಂದೆ ಅವ್ರನ್ನ ಭೇಟಿ ಆಗಂದ್ರು. ನಾವು ಒಬ್ಬರದ ಫೋನ್ ಮಾಡಿದ್ರು, ಸುಶೀಲ್ ಕುಮಾರ್ ಶಿಂದೆ ಅವ್ರದ್ದು ನಕ್ರ ಅವ್ರು ಮೊದಲು ಅವ್ರಿಗೆ ಕೇಳ್ತಿದ್ದ, ದೊಡ್ಡ ಸಾಹೇಬ್ರಿಗೆ ಕೇಳ್ರಿ ಅಂತಿದ್ರು. ನಕ್ರು ನಕ್ರು ಆಯ್ತು ನಾ ಎಂಟು ದಿವಸದೊಳಗೆ ನೀನು ಶಿಫ್ಟ್ ಮಾಡ್ಕೊಡ್ತೀನಿ ಅಂತ ಹೇಳಿ ಈ ಎನ್ ಟಿ ಪಿ ಸಿ ಸುಮಾರು ನಲವತ್ತು ಸಾವಿರ ಕೋಟಿ ರೂಪಾಯಿ ಕೆಲಸವನ್ನು ಕೊಟ್ಟರು. ಮತ್ತೆ ನಾನ್ ನಮ್ಮ ಸರ್ಕಾರ ಇದ್ದಿದ್ರ, ಆದ್ರೂ ಇವತ್ತು ನಮ್ಮ ಸರ್ಕಾರ ಬಂದ ಮೇಲೆ ಕನಿಷ್ಠ ಅರವತ್ತರಿಂದ ಎಪ್ಪತ್ತು ಸಾವಿರ ಕೋಟಿ ಹಣವನ್ನ ಈ ಜಿಲ್ಲೆಯ ಅಭಿವೃದ್ಧಿ ಸಲುವಾಗಿ ನಾನು ತಂದೀನಿ ಅಂತಕ್ಕಂಥ ಮಾತವನ್ನು ಹೆಮ್ಮೆಯಿಂದ ಹೇಳ್ತೀನಿ. ಉದಾಹರಣೆಗೆ ನಾನು ತಗೊಂಬಂದೆ, ನೀವೇ ಆರ್ಸ್ ತಂದು ಕೊಟ್ಟಿದ್ದಿಲ್ಲ, ನಾ ತರ್ತೀನಿ, ನಾನು ತರ್ತಂಗ ಆಗ್ತಿದ್ದಿಲ್ಲ. ಅದಕ್ಕಾಗಿ ಬಿಜಾಪುರ ಊರಿಗೆ ಯಾವ ರೋಡ್ ಬಂದ್ರು ರೋಡ್ ಹಾಯ್ದ್ರು ಕೂಡ ಅದು ನ್ಯಾಷನಲ್ ಹೈವೇ ಅದ. ಈಗ ನೋಡಿ, ನಾ ಚಿಕ್ಕೋಡಿಗೆ ಹೋದ, ನಿಮ್ಮನ್ನೆಲ್ಲ ಬಿಟ್ಟು ಚಿಕ್ಕೋಡಿಗೆ ಹೋದ, ಅಲ್ಲಿ ನೋಡ್ರಿ ಮಂದಿಲ್ಲ, ಮಕ್ಕಳಿಲ್ಲ, ಯಾರಿಲ್ಲ. ಹೊಸ ಪಾರ್ಟಿ ಅದು ಏನ್ ನೋಡ್ರಿ, ತೆಂಗಿನಕಾಯಿ ಗಿಡ ಅಂತದು, ತೆಂಗಿನಕಾಯಿ ಗಿಡದ ಹೆಗ್ಡೆ ಸಾಹೇಬ್ರ ಪಕ್ಷ. ಏ ಅಪ್ಪ, ನನಗೆ ಹೋಗಿ ಆ ಶಂಕರನ ಮುಂದೆ ನಿಂದ್ರಿಸ್ಬೇಡ್ರಿ ಮಾರಾಯ ಅಂತ ಕೇಳಲಿಲ್ಲ.
ಇಲ್ಲಿ ಹಳ್ಳಿ ಹಳ್ಳಿ ಹಳ್ಳಿ
ನಿಂದ್ರಿಸಿದ್ರು, ಗೆಲ್ಲಿಸ್ತಂದ್ರು, ಅವರೇ ಗೆಲ್ಲಿಸಿದ್ರು. ನೋಡ್ರಿ, ಮೂರ್ ಸಲ ನಿಂತರು, ಮೂರು ಬೇರೆ ಬೇರೆ ಪಕ್ಷದಿಂದ ಆ ಭಾಗದ ಜನ ನನ್ನನ್ನ ಚುನಾವಣೆಯಲ್ಲಿ ಗೆಲ್ಲಿಸಿದ್ರು. ಯಾರಿಗಾರ ಸಾಧ್ಯದಲ್ಲಿ?
ಹಾ ಇತ್ತು
ಇವೆಲ್ಲ ಇತಿಹಾಸ ರೀ, ಇತಿಹಾಸ. ಪಾರ್ಲಿಮೆಂಟ್ ನಲ್ಲಿ ಇತಿಹಾಸಗಳು ಇವೆಲ್ಲ.
ಹೇಳ.
ನಮ್ಮ ಜಿಲ್ಲೆನಲ್ಲಿ, ನಮ್ಮ ಜಿಲ್ಲೆಗೆ ಬಿಜಾಪುರ್ಗೆ ಆರು ಏಳು ನ್ಯಾಷನಲ್ ಹೈವೇ ಯಾವ ಯಾವ ಜಿಲ್ಲೆದಾಗ ಅದಾವೇನ್ರಿ ನೋಡ್ರಿ. ಇದೆಲ್ಲ ಇತಿಹಾಸ. ಒಬ್ಬ ವ್ಯಕ್ತಿ ಸಲುವಾಗಿ ರೆವಿನ್ಯೂ ಮಿನಿಸ್ಟರ್ ಯಾರ ದೇಶದಾಗ ಬಿಡ್ತಾರೇನ್ರಿ? ಅದು ಇತಿಹಾಸನೇ.
ಹಲೋ,
ಬಿಜಾಪುರದಾಗ ಮೂರ್ ನಾಲ್ಕು ಸಲ ನಾನು ಎಂ ಪಿ ಆದ, ಅದನ್ನು ಒಂದು ಇತಿಹಾಸನೇ.
ಎಲ್ಲ.
ಹಿಂದೆ ಹಿಂದೆ ಆದವರು ಮೂರ್ ಸಲ ಎರಡ್ ಸಲ ಆಗ್ಬೋದು ನೋಡ್ರಿ. ಎಲ್ಲಾ ದೇವ್ರ ನನ್ನ ಕಡೆಯಿಂದ ಇತಿಹಾಸದವನ್ನ ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನ ನಾ ಮಾಡ್ಯಾರ. ಇವತ್ತು ನೋಡ್ರಿ, ಅಷ್ಟಕ್ಕೆ ಅಲ್ಲ, ನಾ ಸುಮ್ನೆ ಇಲ್ಲ. ಬಿಜಾಪುರ ಆರು ನ್ಯಾಷನಲ್ ಹೈವೇ ಆದ್ಮೇಲೆ ವಿಪರೀತ ದಟ್ಟ ಇತ್ತು ಬಿಜಾಪುರದಲ್ಲಿ. ಎಲ್ಲಾರು ಬರೋರು ಬಿಜಾಪುರದಾಗ ಸೇರೋರು. ಅಲ್ಲಿ ಮೋಟರ್ ಸೈಕಲ್ ಆಯ್ತ್ರಿ, ಇಲ್ಲಿ ಆ ಟ್ರ್ಯಾಕ್ಟರ್ ಆಯ್ತ್ರಿ, ಅದಕ್ಕೆ ಆಯ್ತು, ಇದು ಹೇಳ. ಆದ್ರೆ ಅದನ್ನೆಲ್ಲ ಯೋಚನೆ ಮಾಡಿ ನನಗೆ ಯಾರು ಅರ್ಜಿ ಕೊಡ್ಲಿಲ್ಲ, ಯಾರು ಹೇಳಲಿಲ್ಲ. ನಾನೇ ಏನ್ ಮಾಡ್ದ, ಹೋಗಿ ಗಡ್ಕರಿ ಸಾಹೇಬ್ರ ಹತ್ರ ಹೋಗಿ, ನೋಡ್ರಿ ಸಾಹೇಬ್ರ, ಆರು ನ್ಯಾಷನಲ್ ಹೈವೇ ಮಾಡಿಕೊಟ್ರಿ, ಭಯಂಕರ ರಶ್ ಆಗ್ಬಿಟ್ಟದ ಬಿಜಾಪುರದಾಗ. ಒಂದು ಒಂದು ವರ್ತುಲ ಅಂದ್ರೆ ನೋಡ್ರಿ, ರಿಂಗ್ ರೋಡ್ ಮಾಡಿಕೊಡ್ರಿ. ಮತ್ತ ನಾ ಚಿಕ್ಕೋಡಿಗೆ ಹೋಗಕ್ಕಿಂತ ಮೊದಲು ಒಂದು ರಿಂಗ್ ರೋಡ್ ಮಾಡಿದ್ದ ಇಲ್ಲಿ ನಮ್ಮ ನಮ್ ಗೌಡ್ರು ಗೌಡ್ರ ತೋಟದ ಮುಂದ. ಅದ್ ಏನ್ ಮಾಡಿದ್ರು, ಯಾರ್ಯಾರೋ ಕೂಡ ಗೌಡ್ರ ತೋಟದಾಗ ಹಾಯಿಸಿದ್ರು ನಡುವ. ಏ ಅಪ್ಪ ಬಾಬಾ, ನಮ್ ಗೌಡ್ರ ತೋಟದಾಗ ಹಾಯಿಸ್ಬೇಡ್ರೋ ಕೈಗಳು, ಈ ಕಡೆ ಹಾಯಿಸ್ರತ್ ನಾ ಮಂತ್ರಿ ಅಂತ ಮಕ್ಕಳಿಗೆ ಹಾಯಿಸಿ ಅವಾಗ ಅದು ರೋಡ್ ನಾನೇ ಮಾಡಿಸ್ಕೋದ್ರಿ, ಇವ್ರು ಯಾರು ನೋಡ್ಲಿಲ್ಲ ನಾ ಬರುತ್ತಲ್ಲ. ಒಳ್ಳೆ ಹದಿನೈದು ವರ್ಷ ಮೇಲೆ ಬಂದ ಮೇಲೆ ಅವ್ರು ಯಾರು, ಅವ್ರು ನಮ್ಮ ಯಾರು ನಮ್ಮ ಮುಸಲ್ಮಾನರವ್ರು ಇದ್ರಲ್ರಿ, ಅವ್ರು ಭಾಗವಾನ್ ಅವರು ಎಂ ಎಲ್ ಎ ಇದ್ರು. ಆ ಟೈಮದಾಗ ಇವು ಏನ್ ಎಲ್ಲಿ ಅದ್ರ ಎಲ್ಲಿ ಏನ್ ಹಾಕಿ ಹೋಗಿದ್ದ ಕಡಿ ಅಟ್ಟೆ ಇದ್ವು ಅವು. ಸಾಹೇಬ್ರ, ನಿಮ್ಮ ಡಿ ಪಿ ಆರ್ ನಿಮ್ಮವ್ರು ಕೇಳ್ತಿರ್ಬೋದು ಅಂದ್ರ ಅಂದಾಜು ಅಂದಾಜಿದು ಏಳು ಕೋಟಿ ಐವತ್ತು ಸಾವಿರ ರೂಪಾಯಿ, ಸಾರಿ ಏಳ್ನೂರ ಐವತ್ತು ಕೋಟಿ ರೂಪಾಯಿ ಖರ್ಚಾಗ್ತದ ಅಂತ ಹೇಳಿ ಹೇಳಿದ್ರು. ಇವತ್ತು ಡಿ ಪಿ ಆರ್ ಗೆ ಆರ್ಡರ್ ಆಗ್ಯದ, ಮಂತ್ರಿಗಳ ಆರ್ಡರ್ ಮಾಡ್ಯಾರ. ಅದಕ್ಕ ಈ ಡಿ ಪಿ ಆರ್ ಕೂಡ ಆಗ್ತದ. ಇದು ನೋಡಿ, ಇಡೀ ಬಿಜಾಪುರ ಸುತ್ತ ನಲವತ್ತೇಳು ಕಿಲೋಮೀಟರ್ ದೊಡ್ಡ ರೋಡ್ ಅದು. ನಲವತ್ತೇಳು ಕಿಲೋಮೀಟರ್ ದೊಡ್ಡ ರೋಡ್ ಅನ್ನ ಏಳುನೂರು ಕೋಟಿ ರೂಪಾಯಿನಲ್ಲಿ ಮಾಡ್ತಕ್ಕಂಥದ್ದು ಕೂಡ ಅವರು ಒಪ್ಕೊಂಡಿದ್ದಾರೆ. ಡಿ ಪಿ ಆರ್ ಗೆ ಆರ್ಡರ್ ಮಾಡ್ಯಾರ. ಆಮೇಲೆ ಈ ರೋಡ ಬರೀ ಚ ಬರೀ ಎರಡೇ ರೋಡ್ ಇದ್ವು ಅಲ್ಲ, ಇದು ಎಲ್ಲ ಭಯಂಕರ. ನಮ್ಮ ಅದ್ರಾಗೆ ನಮ್ಮ ಭಟ್ಟರ ಸಾಹೇಬ್ರ ಇದ್ರು ನೋಡಿದ್ರೆ ನೀವು ಸೂಪರ್ಟೆಂಟ್ ಇಂಜಿನಿಯರ್ ಇರ್ತಾರೆ ಬಾಗಲಕೋಟೆಗೆ. ಅವ ಪುಣ್ಯಾತ್ಮ ದಿನ ಅವ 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 ಒಬ್ಬನೇ ಬೈದಿಲ್ಲ, ಎಲ್ಲರೂ ಬೈತಿದ್ರು. ಏನಿದು ಏನಿದು ಹ್ಯಾಂಗ ಇದು ಇಟ್ಟು ರಾತ್ರಿ ಕತ್ತಲಾಗ ಇಟ್ಟು ಇಟ್ಟು ಟ್ರಾಫಿಕ್ ಹೆಂಗ ಆಗ್ತಿದ್ರು ಅದು ಯೋಚನೆ ಮಾಡಿ. ಆಮೇಲೆ ಒಂದಿನ ಗದ್ದಿಗೌಡರು ನಾವು ಸಣ್ಣಗೆ ಹೋಗಿ ನಮ್ಮ ಪ್ರಹ್ಲಾದ್ ಜೋಶಿ ಬ್ರಾಹ್ಮ ಸಾಹೇಬ್ರದ್ದು ಅಲ್ಲೇ ಬರ್ತದ ಕಾನ್ಸ್ಟಿಟ್ಯೂಯೆನ್ಸಿ. ಅಲ್ಲೋ ಸಾಹೇಬ, ಇದು ಏನಾರ ಮಾಡ್ಬೇಕಲ್ಲ, ಹೆಂಗ್ ಮಾಡೋದು? ನಾ ಫೋನ್ ಮಾಡಿ ಹೇಳ್ತೀನಿ, ನೀವು ಹೋಗಿ ಇಬ್ರು ಕೂಡ್ರಿ ಅಂದ್ರು. ಇಬ್ರು ಬರೆದು ಕೊಟ್ಟು ಇದನ್ನು ಚತುರ್ವ್ಯೂಹ ಆಗ್ಬೇಕು ಅಂತ ಹೇಳಿ ಇದನ್ನ ಮತ್ತು ಬಿಜಾಪುರದಿಂದ ಹುಮನಾಬಾದ್ವರೆಗೂ ಹುಮನಾಬಾದ್ವರೆಗೂ ನಾಲ್ಕು ನಾಲ್ಕು ಚತಸ್ಪರ್ಧೆ ರೋಡ್ಗಳನ್ನ ಆಗ್ಬೇಕು ಅಂದಾಗ ಅದನ್ನು ಕೂಡ ಡಿ ಪಿ ಆರ್ ಮಾಡೋದು, ಅದನ್ನು ಡಿ ಪಿ ಆರ್ ಮಾಡೋದು. ಅದನ್ನು ಈಗ ಅಂದ್ರೆ ಡಿಪಾರ್ಟ್ಮೆಂಟ್ಲಿ ಅದು ಪ್ರಿಲಿಮಿನರಿ ರಿಪೋರ್ಟ್ ಅಂತ ಕೊಡ್ತಾರ. ಅದು ಕೊಟ್ಟ ಮೇಲೆ ಖಂಡಿತವಾಗಿ ಅವು ಕೂಡ ಮಂಜೂರು ಆಗ್ತವ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, ನಾ ಕೊನೆಯದಾಗಿ ಇಷ್ಟೇ ಹೇಳೋದು, ನಾನೊಬ್ಬ ದಲಿತ ಮನುಷ್ಯ. ಇಡೀ ಜಿಲ್ಲೆಯ ಜನ ಅಂಗೈಯಲ್ಲಿ ತಮ್ಮ ಮಕ್ಕಳ ಹಂಗೆ ನನಗೆ ರಾಜಕಾರಣದಲ್ಲಿ ಬೆಳೆಸಿದ್ರಿ. ನಲವತ್ತೈದು ವರ್ಷ ನನಗೆ ಜೀವನ ಕೊಟ್ಟಿದ್ದೀರಿ ನೀವು. ಈ ಜಿಲ್ಲೆಯ ಜನರ ಪುಣ್ಯನ ಯಾವತ್ತೂ ಕೂಡ ನಾನು ಮರೆಯೋದಿಲ್ಲ. ನಾ ಸಾಯುವರೆಗೂ ನನ್ನ ಮನಸ್ಸಿನಲ್ಲಿ ಇಟ್ಕೊಂಡು, ನನ್ನ ಜನ ಅಂತಕ್ಕಂಥ ಭಾವನೆ ಮನಸ್ಸಿನಲ್ಲಿ ಇಟ್ಕೊಂಡು ನಾನು ಸಾಯ್ತೀನಿ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ, ಬಹಳ ದೀರ್ಘ ಜೀವನ ಕೊಟ್ರಿ ನನಗೆ ರಾಜಕೀಯ ಜೀವನ. ಬಹಳ ಜನ ಇರೋದಿಲ್ಲ, ಯಾಕಂದ್ರೆ ಬಹಳ ಜನ ಹೇಳಿದಾರ ಅದು ಮಾತು ನೋಡಲ್ಲೇನೋ ಆದ್ರ ಇಟ್ಕೊಳ್ಳಂಗಿಲ್ಲ. ಆಗ ಏಳು ಸಲ ಎಂ ಪಿ, ಮೂರ್ ಸಲ ನಾನು ವಿಧಾನ ವಿಧಾನಸಭಾ ಸದಸ್ಯ, ಮೂರು ಸಲ ಹೆಗ್ಡೆಯವರ ಪಟೇಲ್ರ ಕ್ಯಾಬಿನೆಟ್ ನಲ್ಲಿ ಮಂತ್ರಿ, ಇಷ್ಟೆಲ್ಲಾ ಮಾಡಿದ್ರು ಕೂಡ ನಾನು ಸಣ್ಣವ್ರ ಜೋಡಿ ಸಣ್ಣವಾಗಿರ್ತೀನಿ, ದೊಡ್ಡವ್ರ ಜೋಡಿ ದೊಡ್ಡವಾಗಿರ್ತೀನಿ, ನನ್ನಲ್ಲಿ ಯಾವ ವ್ಯತ್ಯಾಸ ಇಲ್ಲ. ಆದ್ರೆ ಎರಡು ಮಾತ್ರ ನಾನು ಯಾರೇ ಬರ್ಲಿ ಕೆಲ್ಸಕ್ಕೆ ನಾನು ಎರಡು ಮಾತು ಕೇಳಂಗಿಲ್ಲ. ಒಂದು, ನಿನ್ನ ಪಕ್ಷ ಯಾವ್ದು ಕೇಳಂಗಿಲ್ಲ, ನಿನ್ನ ಸಮಾಜ ಯಾವ್ದು ಕೇಳಂಗಿಲ್ಲ. ಅದು ಯಾಕ ಅಂತಂದ್ರೆ ಹಿಂದೆ ಪಟೇಲ್ ಗೌಡ್ರು ಹೇಳಿದ್ರು, ಯಪ್ಪ ಯಾವತ್ತೂ ಜಾತಿ ಕೇಳ್ಬಾರ್ದಪ್ಪ. ಯಾಕ್ರಿ ಗೌಡ್ರ ಅಂದ್ರ, ನೋಡು ಅದು ಜಾತಿ ಕೇಳ್ಬಾರ್ದು, ಒಂದ್ ಜಾತಿ ಒಬ್ಬ ವ್ಯಕ್ತಿಯಿಂದ ರಾಜಕಾರಣ ಆಗೋದಿಲ್ಲ, ಸಮಾಜದ ಎಲ್ಲಾ ಜನ ನಮ್ಮ ಜೊತೆ ಇದ್ರ ಮಾತ್ರ ಅದು ರಾಜಕಾರಣ ಅಂತ ಹೇಳಿ ಹೇಳಿದ ಮಾತು ನೋಡಿ. ಎಷ್ಟು ನಲವತ್ತು ವರ್ಷಗಳ ಹಿಂದೆ ಹೇಳ್ಯಾರ ಇವು. ಒಂದಲ್ಲ ಇಲ್ಲ, ಈಗ ನಿನ್ನೆ ಮನೆ ಯಾರೇ ನಿಮ್ಮಂತ ದೊಡ್ಡ ಮಂದಿಯವ್ರು ಹೇಳಿದ್ರೆ ಮಾರ್ತು ಬಿಡ್ತಾರ ಅವ್ರು. ಈ ಕಿವಿಲಿ ಕೇಳಿ ನಾನ್ ನಲವತ್ತು ವರ್ಷ ಅದನ್ನ ನೆನಪಿಟ್ಕೊಂಡಿನಿ, ಅದು ನನ್ನ ಜೀವನಕ್ಕೆ ಉಪಯೋಗ ಆಗ್ಯದ, ಉಪಯೋಗ ಆಗ್ಯದ. ನೋಡ್ರಿ ಇವತ್ತು ಎಲ್ಲರೂ ಯಾಕೆ ನನಗೆ ಪಾಪ ರಮೇಶ್ ಚಲೋರಿ ಚಲೋರಿ ಅಂತಾರ, ಎಲ್ಲಾ ಸಮಾಜದವ್ರು ಅಂತಾರಪ್ಪ, ಎಲ್ಲರಿಗೂ ಕೆಲಸ ಮಾಡ್ತೀರಿ, ಎಲ್ಲರಿಗೆ ಹಬ್ಬ ಎಣ್ಣ ಹತ್ತೀರಿ. ಬಸವಣ್ಣ ಆಡಿದ್ದು ಬಸವಣ್ಣ ನಾಣ ಏನ ಬೈಕೋತ ಹೋಲ, ನನಕ್ಕಿಂತ ಸಣ್ಣವರಿಲ್ಲ, ಹಿರಿಯರಿ ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಬಸವಣ್ಣವರೆಲ್ಲ ಆ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ಆ ದಿಶೆಯಲ್ಲಿ ನಾನು ನಡೆದೀನಿ. ಇವತ್ತು ನನಗಂತೂ ಬಹಳ ದೇವರಂಗ ನಮ್ಮ ನರೇಂದ್ರ ಮೋದಿಯವರು ದೇಶದ ಜನರಿಗೆ ಹಂಗ್ ಸಿಕ್ಕವರು, ನನ್ನ ಪಾಲಿಗೂ ಕೂಡ ಇವತ್ತು ದೇವರಾಗಿ ಸಿಕ್ಕಾರ. ನೋಡ್ರಿ ಎಂತ ಕೆಟ್ಟ ಜನ ಇವರು. ಹನ್ನೊಂದು ವರ್ಷನಲ್ಲಿ ದೇಶದ ಚಿತ್ರವನ್ನೇ ಬದಲು ಮಾಡಿರ್ತಕ್ಕಂಥ ವ್ಯಕ್ತಿ ಆ ಮನುಷ್ಯ.
ನಮ್ಮ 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 ಸರ್ ನಮ್ಮ ರಾಜ್ಯದ ಸರ್ಕಾರದ ಮಂತ್ರಿಗಳು, ಮುಖ್ಯಮಂತ್ರಿಗಳು ಹೇಳ್ತಾರ, ಇವನ್ ಮಾಡೋದೆಲ್ಲ ಜೀರೋ ಅಂತ ಹೇಳ್ತಾರ. ಸ್ವಾಮಿ, ನಿಮ್ ಹಿಂದೊಂದ್ ಜರ ಹಳ್ಳಿ ನೋಡ್ರಿ, ಎರಡು ವರ್ಷಗಳಲ್ಲಿ ನೀವೆಷ್ಟು ಅಭಿವೃದ್ಧಿ ಮಾಡಿರಿ ನೋಡ್ರಿ, ಎಷ್ಟು ಬ್ರಿಡ್ಜ್ ಮಾಡಿರಿ ನೋಡ್ರಿ, ಯಾವ ರೋಡ್ ಪೂಜೆ ಮಾಡಿರಿ ನೋಡ್ರಿ, ಒಂದ್ ಸ್ವಲ್ಪ ಹಿಂದೆ ಹೊಳ್ಳಿ ನೋಡ್ರಿ. ಮೋದಿ ಅವ್ರಿಗೆ ಏನ್ ಬೇಯು ತಾಕತ್ತಿದ್ಯಾ ನಿಮಗ? ಹಾ ನೋಡ್ರಿ, ಜಗತ್ತಿನ ತುಂಬಾ ಎಂತ, ಈ ದೇಶದ ತುಂಬಾ ಎಂತ ಕೆಲಸ ಮಾಡ್ಯಾರ. ಯಾವ್ದೋ ಪುಕ್ಕಟ್ ಯಾವ್ದ್ರಿ ಅದು ಯೋಜನೆಗಳು, ಗ್ಯಾರಂಟಿ ಯೋಜನೆಗಳು ಕೊಟ್ಟು ಎಲ್ಲ ಸತ್ಯಾನಾಶ ಮಾಡ್ಲಕ್ ಹೊಂಟೀವಿ. ನಾವ್ ಗ್ಯಾರಂಟಿ ಕೊಡಬಾರ್ದು ಅಂತ ಹೇಳಂಗಿಲ್ಲ ಬಡವರಿಗೆ. ನಿಮ್ಮಲ್ಲಿ ತಾಕತ್ ತಾಕತ್ತಿದ್ರೆ ಕೊಡ್ಬೇಕಷ್ಟೇ. ನಿಮ್ಮಲ್ಲಿ ಆ ತಾಕತ್ತಿಲ್ಲ ಅಂದ್ರೆ ಅದನ್ನೆಲ್ಲ ಕೊಡ್ಲಕ್ ಹೋಗ್ಬೇಕು ನೀವು. ಇವತ್ತು ಬಡ ಜನ ಸಾಯ್ಬೇಕಾ? ಜನ ಸಾಯ್ಬೇಕಾ ರಾಜ್ಯದಲ್ಲಿ? ಒಂದು ಅಭಿವೃದ್ಧಿ ಕೆಲಸ ಮಾಡಿರ ಏನಿಲ್ಲಪ್ಪ. ನಾನು ಹೇಳ್ತೀನಿ, ಏನು ಮೋದಿ ಜೀರೋ ಏನು ಮಾಡಿಲ್ಲ ಅಂತ. ಏನು ಮಾಡಿಲ್ಲ ಅಂದ್ರೆ ಬಾ ಬಿಜಾಪುರಕ್ಕೆ ನೀವು ತೋರಿಸ್ತೀನಿ. ಯಾರು ಕಾಂಗ್ರೆಸ್ನವ್ರು ಕೇಳ್ತೀರಲ್ಲ ಮೋದಿ ಏನ್ ಮಾಡ್ಯಾರ ಅಂತ, ಬಿಜಾಪುರಕ್ಕೆ ಬರ್ರಿ, ಗಂಡ ಮಗ ಮೋದಿ ಏನ್ ಮಾಡ್ಯಾನ ನಾನ್ ತೋರಿಸ್ತೀನಿ ಅಂತಕ್ಕಂಥ ಮಾತವನ್ನ ಬಹಳ ದಿಟ್ಟವಾಗಿ ಈ ಸಂದರ್ಭದಲ್ಲಿ ಹೇಳಿ, ಇನ್ನೂ ಸಾಕಷ್ಟು ಕೆಲಸಗಳದಾವ ನೋಡ್ರಿ. ಮೊನ್ನೆ ಇಲ್ಲೇ ಕೂತಾರ ನಮ್ ರಮೇಶ್ ಅವ್ರು, ನನ್ಗೊಂದ್ ಇಬ್ರು ಕೂಡ ಎಲ್ಲೋ ಕಾರ್ನಾಗ ಹೋಗೋ ಮುಂದ ನಮ್ ಕೆನಾಲ್ ನೀರ್ ಬಂದಿಲ್ಲ ಅಂತ ಹೇಳಿ, ಏನು ರಮೇಶ ನೀರೇ ಬಿಡಂಗಿಲ್ಲ ನೀವು ಮ್ಯಾಲ್ನವ್ರು, ನಮ್ ಕೆನಾಲ್ ನೀರ್ ಹೋಗಲ್ಲ ಅಂತ ನಾನು, ಅವನು ನಂದು ಹಂಗೆ ಆಗಿದ್ರಿ ಬಾಳ್ವೆ ಅಂತ ಅವನು, ಮತ್ ಏನ್ ಮಾಡೋದು ಅಂತ ಹೇಳಿ, ಏನ್ ಮಾಡೋದು ಇದಕ್ಕಂದ್ರೆ ಏನ್ರ ಮಾಡ್ರಿ ಅಂದ್ರೆ ಏನ್ ಮಾಡೋದು ಇದು ಅಂತ ಹೇಳಿ ಯಾರಿಗೆ ಹೇಳಾರ್ದೆ ಒಂದು ಒಂದ್ ಮನಗಂಡ ಒಂದು ರಿಪೋರ್ಟ್ ತಯಾರು ಮಾಡಿಸಿ ಇಂಜಿನಿಯರ್ಗಳಿಗೆ ದಿಲ್ಲಿ ಕಳಿಸ್ಲಕ್ಕ. ಅದು ನಾವು ಒಯ್ಲಿಲ್ಲ, ಅವ್ರು ಸರ್ಕಾರದವ್ರ ಥ್ರೂನೇ ಮಾಡ್ಲಕ್ ಕಳ್ಸದ ಕಳ್ಸಿದ್ರು, ಬಂದದ ಅನ್ನೋದು ಗೊತ್ತಾಯ್ತು. ಆಮೇಲೆ ದೊಡ್ಡ ಸಾಹೇಬ್ರ ಹತ್ರ ಹೋಗಿ ನಾ ಹೇಳ್ದೆ, ಇದು ಸ್ಟೇಟ್ ಗೌರ್ಮೆಂಟ್ ಕೆಲಸ ಹೆಂಗ್ ಮಾಡೋದು ಅಂದ್ರು. ನೋಡ್ರಿ ಸರ್, ಏನ್ರಿ ಮಾಡಿ ಬಹಳ ತೊಂದರೆ ಆಗ್ಯದ, ಅವರೆಲ್ಲ ಮ್ಯಾಲ ಅದಾರ, ನಾವ್ ಕಡಿ ಎಂಡಿಗೆ ಹಿಡಿದೇವು, ನಾವು ನೀರ್ ಬರ್ಲ ಅಂತ ಹೇಳಲ್ಲ ಪಾಪ, ಆಯ್ತು ಏನ್ ಮಾಡೋಣ ಅಂತ ಹೇಳಿ ಇಪ್ಪತ್ತನೇ ತಾರೀಕಿ ಸೆಂಟ್ರಲ್ ವಾಟರ್ ಕಮಿಷನ್ ಅದು ಮೀಟಿಂಗ್ ಕರೆದಾರೆ, ಅವರ ಚೇರ್ಮನ್ ಮೀಟಿಂಗ್ ಕರೆದಾರ. ಅದಕ್ಕಾಗಿ ನಮ್ಮ ಅಧಿಕಾರಿಗಳು ಕೂಡ ಹೋಗ್ಯಾರ. ಬಹುಶಃ ಎರಡ್ ಸಾವಿರದ ಐದು ಐದು ನೂರು ಕೋಟಿ ರೂಪಾಯಿ ಅದು ಕೆಲಸ, ಅಂದ್ರೆ ಇದು ನವೀಕರಣ ಮಾಡೋದು ಕೆನಾಲ್ಗಳು, ಅದು ಮಾಡಿಸ್ತಕ್ಕಂಥ ಕೆಲಸವನ್ನು ಕೂಡ ನಾನು ಪ್ರಯಾಸ ಮಾಡ್ತೀನಿ ಅಂತಕ್ಕಂಥ ಮಾತುವನ್ನ ಹೇಳಿ, ಇವತ್ತು ನಿಜವಾಗಿ ನನಗೂ ಕೂಡ ಬಹಳ ಸಂತೋಷ ಅನಿಸದ. ಚಂದಾಗಿ ಬಹಳ ಚಂದಾಗಿ ಮಾಡ್ಯಾರ ನಮ್ ಪಾಪ ಇವರು ಯಾರಿದ್ರು ಕಾಂಟ್ರಾಕ್ಟರ್ ಅದಾರ, ದಯವಿಟ್ಟು ಒಂದ್ ಅವ್ರಿಗೆ ನಮ್ದೇ ಒಂದ್ ಶಾಲ ಹೊಲಿಸಿದ್ರೆ ಬಹಳ ಒಳ್ಳೇದು ಅಂತ ಹೇಳಿ ನಾನು ಭಾವಿಸ್ಕೊಂಡೆ. ಬಹಳ ಚೆನ್ನಾಗಿ ಕಟ್ಟಿದ್ದಾರೆ. ಯಾಕಂತಂದ್ರ ಏನ್ ಮಾಡ್ತಾರ, ಮಳೆ ಎಲ್ಲ ಮೂಗ್ ಸೇರ್ಸೋದೇ ಮಾಡ್ತಾರ. ಈಗ ನೋಡಿರಲ್ಲ ರೋಡ ಪಾಡ ಎಲ್ಲ ಎಮ್ಮಿ ಮಂದಿ ದನ ಕಾಯ್ಲಾಕ್ ಬರ್ಲಾರ್ದಂತ ರೋಡ್ ಆಗ್ಬಿಟ್ಟವ್ ರಾಜ್ಯದ ತುಂಬ. ಆದ್ರೆ ಅಟ್ಲೀಸ್ಟ್ ಒಂದ್ ಚಲೋ ಮಾಡ್ಯಾರ, ದಯವಿಟ್ಟು ಅದನ್ನ ನಮ್ಮ ಕಾರ್ಯಕರ್ತರು ಮಾಡ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ದಿನಮಾನಗಳಲ್ಲಿ ಇರೋದಿಲ್ಲ. ಈಗ ಅವ್ರು ಹೇಳಿದ್ರ ನಮ್ಮ ಬೆಳ್ಳುಬ್ಬಿ ಅಣ್ಣ ಅವರು ನೀರಾವರಿ ಮತ್ತೊಂದು, ಯಾಕಂದ್ರೆ ನಾ ನೀರಾವರಿ ಅಷ್ಟು ನನಗ ನಾಲೆಜ್ ಇಲ್ಲ, ಅವ್ರು ಅವ್ರಿಗೆಲ್ಲ ಹೆಚ್ಚಿಗೆ ನಾಲೆಜ್ ಅದ. ಆದ್ರೂ ಕೂಡ ಅವ್ರ ಏನ್ ಹೇಳ್ತಾರ, ನಮ್ಮ ಜಿಲ್ಲೆಯ ಜನ ನಾಯಕರು ನೀರಾವರಿ ವ್ಯವಸ್ಥೆಯಲ್ಲಿ ನಾನು ಕೂಡ ಅವ್ರ ಜೊತೆ ಜೊತೆ ಕೈ ಜೋಡಿಸಿ ಈ ಜಿಲ್ಲೆಗೆ ಎಷ್ಟು ಸಾಧ್ಯದ ಅನುಕೂಲ ಮಾಡ್ಲಿಕ್ಕೆ ನಾನು ಕೂಡ ಅವ್ರ ಜೊತೆ ಇರ್ತೀನಿ ಅಂತಕ್ಕಂಥ ಮಾತವನ್ನ ಈ ಸಂದರ್ಭದಲ್ಲಿ ಹೇಳಿ, ದಯವಿಟ್ಟು ದಯವಿಟ್ಟು ಯಾರು ಏನು ಭಾವಿಸ್ಕೋಬಾರ್ದು. ನಾವ್ ಯಾರನ್ನ ಬಿಟ್ಟು ನಾವೇನ್ ಕಾರ್ಯಕ್ರಮ ಮಾಡೋ ಇಚ್ಛೆ ಇರಲಿಲ್ಲ. ಇದು ಗಡಿಬಿಡಾಗ ಆಮೇಲೆ ಡಿ ಸಿ ಅವರು ಫೋನ್ ಮಾಡಿ ಎಲ್ಲ ರೋಡ್ ಚಾಲು ಆಗಿದ್ರಿ, ಚಲೋ ಆಗ್ಯದ, ಮ್ಯಾಲ ಬಿಡ್ರಿ ಬಿಡ್ರಿ ಅಂದ್ರೆ ತಡ್ರಿ ಅಂತ ಹೇಳಿ ನಾವ್ ಇವತ್ತಿದು ಲೋಕಾರ್ಪಣೆ ಮಾಡಿದೀವಿ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, ಅದಕ್ಕೆ ನೀವೆಲ್ಲ ನಿಮ್ ನಿಮ್ಗೆಲ್ಲ ಆಶೀರ್ವಾದ ಇರ್ಲಿ. ಅವರೆಲ್ಲ ನಮ್ಮ ಅರುಣ್ ಶಾಪುರ್ ಸಾಹೇಬ್ರು ಹೇಳಿದ್ರು, ರಾಜಕಾರಣ ಅರುಣ್ ಶಾಪುರ್ ಸಾಹೇಬ್ರೆ ನನಗೂ ಸಾಕಾಗ್ಯದ. ಸುಮಾರು ನಲ್ವತ್ ನಲ್ವತ್ತೈದು ವರ್ಷ ಬರೀ ಅದೇ ಮಾಡೋದು ಅಂದ್ರೆ ಹೆಂಗ್ ಸಾಹೇಬ್ರ, ಇನ್ನ ಎಷ್ಟು ವರ್ಷ ಮಾಡೋದು? ಆದ್ರೂ ದೇವ್ರ ಇಚ್ಛಾ ನಿಮ್ ಇಚ್ಛೆ ಹೆಂಗಿರ್ತದೋ ಹಂಗು ನಾನು ಇರ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಮುಂದಿನ ದಿನಮಾನಗಳಲ್ಲೂ ಕೂಡ ನಿಮ್ಮ ಮನೆಯ ಮಗನಾಗಿ ನಿಮ್ಮ ಜೊತೆ ನಾನು ಇರ್ತೀನಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ದಿಲ್ಲಿಗೆ ಬಹಳ ಜನ ಬಂದಿದ್ರು, ಹುದ್ದೆ ಬೇಡ ನಮ್ಮ ರಾಮನಗೌಡನ ಎಲ್ಲ ಶಿಷ್ಯ ಮಂಡಳಿ ಎಲ್ಲಾರು ಬಂದಿದ್ರು. ನಾನು ಮಂತ್ರಿ ಹತ್ತಿರ ಕರ್ಕೊಂಡು ಹೋಗಿ ನೋಡೋ ಮರ ಇದು ಏನು, ಏ ಕ್ಯಾ ಕರ್ನಾ ಜಿ, ಫೈವ್ ಹಜಾರ್ ಕ್ರೋರ್ ಖರ್ಚಾ ಹೋತೆ, ಫೈವ್ ಹಜಾರ್ ಹೋತೆ ಮೋದಿ ಸಾಹೇಬ್ ಕಹಾ ಕಹಾ ಸೆ ಬಿ ಎಲ್ಲಿದ್ದಾರೆ ತರ್ತಾನ ಮೋದಿ ಸಾಹೇಬ ಮರ ಇದೊಂದು ನಾನು ಮಾಡಂದಾಗ ಈಗ ಅದನ್ನ ಡಿ ಪಿ ಆರ್ ಮಾಡಿ ಅದನ್ನ ವ್ಯವಸ್ಥೆ ಆಗ್ಯದ ಅಂತೇಳಿ ನಾನು ಹೇಳಕ್ ಬಯಸ್ತೀನಿ. ಅದ್ರ ಜೊತೆ ನಮ್ಮ ವಿಜು ಅಣ್ಣವ್ರು ಒಂದು ಹೇಳ್ಯಾರ, ವಿಜು ಅಣ್ಣವ್ರೇ ನೀವು ಇಂಥ ದೊಡ್ಡದ ಬ್ರಿಡ್ಜ್ ಕೇಳಿರಿ, ಇದಕ್ಕೆ ನಾ ಎಪ್ಪತ್ತು ಕೋಟಿ ನಾ ಎಲ್ಲಿ ತರ್ಲಿ ಅದಕ್ಕೆ ನೋಡ್ತೀನಿ ನಾನು, ಆದ್ರ ನಾ ಹೇಳ್ತೀನಿ ಇದು ಓವರ್ ಬ್ರಿಡ್ಜ್ ಆಗ್ಬೇಕು ಅಂತ ಹೇಳಿ, ಆಗಿಲ್ಲ ಅಂದ್ರೆ ಕಡೆಗೆ ಅಂಡರ್ ಪಾಸ್ ಮಾಡ್ಕೊಳಕ್ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು.